ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ. ಇವತ್ತಿನ ಲಾಗು ಅಂದರೆ ಸೊ ಮೊನ್ನೆ ಲಾಗು ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ವಾಯ್ಸ್ ಕೊಡೋಕ್ಕಾಗಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಸೊ ನಾನು ಮೊನ್ನೆ ಎಲ್ಲ ಏನು ಮಾಡಿದ್ದೆ ಅಂತ ಇವತ್ತು ವೀಡಿಯೋ ಹಾಕ್ತಿದ್ದೀನಿ. ಅಕ್ಕಿ ರೊಟ್ಟಿ ರೆಡಿ ಮಾಡ್ಕೊತಾ ಇದ್ದೆ, ಅಂದರೆ ಮೆಂತ್ಯ ಸೊಪ್ಪಿನ ರೊಟ್ಟಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಮೆಂತ್ಯ ಸೊಪ್ಪಿನ ರೊಟ್ಟಿಗೆ ಮೇಯ್ನಾಗಿ ಏನೇನು ಬೇಕು ಅಂದರೆ ಮೆಂತ್ಯ ಸೊಪ್ಪು, ಈರುಳ್ಳಿ ಬೇಕು. ಮತ್ತು ಹೇಗೆ ಮಾಡಿದೆ, ಏನು ಅವತ್ತೇನು ಮಾಡಿದೆ ಎಲ್ಲ ಹೇಳ್ತೀನಿ. ಸೊ ಸ್ವಲ್ಪ ಹಪ್ಳ ಮಾಡಿದೆ, ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ನನ್ನ ಫ್ರೆಂಡ್ಸಿಗೆ ಕೊಡೋದಿತ್ತು ಅಲ್ವಾ, ಅವರಿಗೂ ಕೂಡ ಇನ್ನೊಂದು ಸ್ವಲ್ಪ ಹಪ್ಪಳ ಮಾಡಿದ್ವಿ. ನಾವೊಂದು ಸ್ವಲ್ಪ ಇಟ್ಕೊಂಡ್ವಿ ತಿನ್ನೋಣ ಅಂತೇಳಿ ಒಯ್ ಹಪ್ಪಳ. ಸೊ ಹೇಗೆ ಮಾಡಿದ್ದೀವಿ ಅಂತ ಅವತ್ತು ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ. ಹಾಗೆ ನನ್ನ ಮಗಳು ಮಾರ್ನಿಂಗ್ ಎಂಟು ಗಂಟೆಗೆ ಹೋದ್ಲು ಸ್ನ್ಯಾಕ್ಸಿಗೆ ಅಂತೇಳಿ ಪುಳಿಯೋಗರೆ ಮಾಡಿಕೊಟ್ಟಿದ್ದೆ. ಹಾಗೆಯೇ ಮಾಲ್ಟ್ ಕೂಡ ಕುಡ್ದೋಗಿದ್ಲು, ರಾಗಿ ಮಾಲ್ಟು. ಅವಳಿಗೊಂದು ಲೋಟ ಕೊಟ್ಟು ಇನ್ನೊಂದು ಲೋಟ ನಾನು ಮಾಡಿಟ್ಕೊಂಡಿದ್ದೆ, ಹೊಟ್ಟೆ ಹಶ್ವಾಗುತ್ತೆ ಅಂತ ಕುಡಿಯೋಣ ಅಂತ ಹೇಳಿ. ಸೊ ನಾನು ಖಾಲಿ ಹೊಟ್ಟೆಗೆ ಕೊಡ್ತೀನಿ ನೋಡಿ. ಈ ರೀತಿ ಅಕ್ಕಿ ಸರಿ ಮಾಡಿಟ್ಕೊಂಡೆ, ಕುದ್ಸೋಕೆ ಇಟ್ಕೊಂಡಿದ್ನೆಲ್ಲ ಈ ರೀತಿ ಮಾಡಿ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಅಜ್ವಾನ, ಜೀರಿಗೆ, ಉಪ್ಪು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಈ ಕಡೆ ಮೆಂತ್ಯ ಸೊಪ್ಪು ಮತ್ತು ಈರುಳ್ಳಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆಯೇ ಇದನ್ನು ನೀರು ಹಚ್ಕೊತ ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿ ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ, ಗಂಟು ಗಂಟಾಗಲ್ಲ. ಗಂಟು ಇಲ್ದಂಗೆ ನೀರು ಹಚ್ಕೊತ ಹಚ್ಕೊತ ನಾದ್ಕೋಬೇಕು. ಲೈಟಾಗಿ ಬಿಸಿ ಇರಬೇಕು, ಫುಲ್ ತಣ್ಣಗಾಗೋದು ಬೇಡ, ಏಕೆಂದರೆ ಗಟ್ಟಿ ಆಗಿಬಿಡುತ್ತಲ್ವ ಹಿಟ್ಟು ಅದಕ್ಕೆ. ಸೊ ಈ ವಿಡಿಯೋದಲ್ಲಿ ಹೇಗೆ ಮಾಡಿದ್ದೀನಿ ನಾನು ಮೆಂತ್ಯ ರೊಟ್ಟಿ ಅಂತಲೂ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಈಗೀಗ ಮಾಡಿದ್ದೆ ಈಗೀಗ ಮಾಡಿದ್ದೆ ಅಂದರೆ ಸೊ ಇದರಿಂದ ಒಂದು ನಾನು ఏ ರೀತಿ ಮಾಡಿದೆ ಅಂತ ಸ್ವಲ್ಪನಾದರೂ ಐಡಿಯಾ ಬಂದು ನೀವು ಟ್ರೈ ಮಾಡ್ಬೋದು ರೊಟ್ಟಿನ ಅಂತ ಹೇಳಿ ಮಾಡಿದ್ದೀನಿ ಅಷ್ಟೇ. ನೋಡಿ, ನಾ ಈ ಅದಕ್ಕೆ ನಾದ್ಕೊಂಡೆ ಹಿಟ್ಟನ್ನು. ನಾವು ನಾದ್ಕೊತೀವಿ ಅಂತೀವಿ, ನೀವು ಏನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ನೋಡಿ, ಇಷ್ಟು ಸ್ಮೂತಾಗಿ ನಮ್ಗೆ ಹೇಗೆ ಲಟ್ಸೋಕ್ಕೆ ಬೇಕು ಅಷ್ಟು ಮೆತ್ತಗೆ ನಾದ್ಕೋಬೇಕು. ಕೈಯಲ್ಲೇ ಚೆನ್ನಾಗಿ ನಾದ್ಕೋಬೇಕು. ಈ ಕಡೆ ಮೆಂತ್ಯ ಸೊಪ್ಪು ಮತ್ತು ಈರುಳ್ಳಿನೂ ಕೂಡ ಅದಕ್ಕೆ ಹಾಕೋಬೇಕು, ಹಾಕ್ಕೊಂಡು ನಾದ್ಕೋಬೇಕು ಮತ್ತು ಮಿಕ್ಸ್ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪು ರೊಟ್ಟಿ ಅಲ್ವಾ, ಸೊ ಈ ರೊಟ್ಟಿ ಮೆಂತ್ಯ ಸೊಪ್ಪು ಕಹಿ ಇರುತ್ತೆ ಅಂತ ಕೆಲವೊಬ್ಬರು ತಿನ್ನಲ್ಲ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ರೆ ಎಲ್ಲ ಕಡೆ ಈರುಳ್ಳಿ ಮತ್ತು ಸೊಪ್ಪು ಚೆನ್ನಾಗಾಗುತ್ತೆ. ಮೆಂತ್ಯ ಸೊಪ್ಪು ಕೆಲವೊಬ್ಬರು ತಿನ್ನಲ್ಲಲ್ವಾ, ಕಹಿ ಅಂತ ಹೇಳ್ಬಿಟ್ಟು ಈ ರೀತಿ ರೊಟ್ಟಿ ಮಾಡಿಕೊಡಿ. ಇದು ನಾನೇ ಕಂಡಿರ್ತೀನಿ ಥರ ರೆಸಿಪಿ. ಒಂದು ಸತಿ ಬೋರಾಗಿತ್ತು ರೊಟ್ಟಿ ತಿನ್ನೋಕ್ಕೆ, ಸೊಪ್ಪು ಭಾಳ ಇತ್ತು, ನೋಡೋಣ ಹೇಗಾಗುತ್ತೆ ಅಂತ ಟ್ರೈ ಮಾಡಿದೆ. ಸೊ ಅವತ್ತಿಂದ ನಮ್ಮ ಮನೇಲಿ ನನ್ನ ಅಪ್ಪ ಮಗಳು ಇದಕ್ಕೆ ಫ್ಯಾನ್ ಆಗಿಬಿಟ್ಟಿದ್ದಾರೆ. ಸೊ ನೀವು ಕೂಡ ಟ್ರೈ ಮಾಡ್ತೀರಾ ನೋಡಿ ಅಂತಲೇ ನಾನು ಸ್ವಲ್ಪ ಲೆಂತಿಯಾಗಿ ವಿಡಿಯೋ ಮಾಡಿದ್ದೀನಿ. ಯಾಕೆಂದರೆ ನಿಮಗೂ ಮಾಡೋಕ್ಕೆ ಈಸಿ ಆಗ್ಬೋದು, ಟ್ರೈ ಮಾಡೋ ಇಷ್ಟ ಇದ್ದರೆ ಮಾಡ್ತೀರಾ ಅಂತೇಳಿ. ಸೊ ಪ್ರೊಸೆಸ್ ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಮಾಡೋ ಇಷ್ಟ ಇದ್ದರೆ ಮಾಡಿ, ಇಷ್ಟ ಆಯಿತು ಅಂತ ಹೇಳಿದರೆ, ಟೇಸ್ಟ್ ಇಷ್ಟ ಆಯಿತು ಅಂತ ಹೇಳಿದರೆ ಸೊ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹೆಲ್ತಿ ಕೂಡ ತುಂಬ ಒಳ್ಳೆಯದು. ನಾನು ಸಲಾಡ್ ಕೂಡ ಮಾಡ್ತೀನಿ, ಮೆಂತ್ಯ ಸೊಪ್ಪು ಜಾಸ್ತಿ ಯೂಸ್ ಮಾಡ್ತೀನಿ. ಮೆಂತ್ಯ ಸೊಪ್ಪನ್ನ ಈ ಬೇಸಿಗೆ ಟೈಮಲ್ಲಿ ಯೂಸ್ ಮಾಡೋದ್ರಿಂದ ದೇಹಕ್ಕೆ ತುಂಬ ತಂಪು. ಮೆಂತೆಕಾಳು, ಮೆಂತೆ ಈ ರೀತಿ ಎಲ್ಲ ಬೇಸಿಗೆಗೆ ಯೂಸ್ ಮಾಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಫೈನಲಿ ಈ ರೀತಿ ನಾದ್ಕೊಂಡೆ ನಾನು. ಇಷ್ಟು ಇಷ್ಟು ಗಟ್ಟಿ ನೋಡಿ, ನನಗೆ ಎಷ್ಟು ಉದ್ದಕ್ಕೆ ಬರುತ್ತೋ ಅಷ್ಟು ಗಟ್ಟಿ. ಈ ರೀತಿ ನಮಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಉಂಡೆ ಮಾಡಿಕೊಂಡು ಇದನ್ನು ಕವರ್ ಹಾಕಿ ಉದುತ್ತೀನಿ. ಕವರ್ ಹಾಕಿ ಸ್ವಲ್ಪ ನೀರು ಹಚ್ಕೊಂಡು ಉದ್ಬೋದು, ಇಲ್ಲ ಆಯಿಲ್ ಹಚ್ಕೊಂಡು ಉದ್ಬೋದು. ಸೊ ಆಪ್ಷನ್ ನಿಮ್ಮದು. ಆಯಿಲ್ ಬೇಡ ಅಂತ ಹೇಳಿದರೆ ಎಣ್ಣೆ ಹಚ್ಕೊ ಇದು ಸಾರಿ ನೀರು ಹಚ್ಕೊಂಡು ಉದ್ದಿ, ಓಕೆನಾ? ನಾನು ಎಣ್ಣೆ ಹಚ್ಕೊಂಡೇ ಉದ್ತೀನಿ, ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಹೇಳಿ ತಾಲಿಪಟ್ಟು ಥರನೇ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ವಿ. ಇನ್ನು ಎಕ್ಸ್ಟ್ರಾ ಹಿಟ್ಟು ಉಳ್ದಿತ್ತಲ್ಲ, ಮತ್ತೆ ಸಂಜೆ ಇಲ್ಲ ಮಧ್ಯಾಹ್ನ ಮಾಡೋಣ. ನನ್ನ ಮಗಳಿಗೆ ಮಾಡಿಕೊಟ್ಟಿರ್ಲಿಲ್ವಲ್ಲ ಬೆಳಗ್ಗೆ, ಅವಳು ಬಂದ ತಕ್ಷಣ ಬಿಸಿದು ಮಾಡ್ಕೊಡೋಣ ಮಧ್ಯಾಹ್ನ ಅಂತ ಹೇಳಿ ಸ್ವಲ್ಪ ಎತ್ತಿಟ್ಟು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಏನಾಗಲ್ಲ, ಚೆನ್ನಾಗಿರುತ್ತೆ. ಒನ್ ಡೇ ಕೂಡ ಇಟ್ಕೊಂಡು ನೆಕ್ಸ್ಟ್ ಡೇಗೆ ಮಾಡ್ಕೋಬೋದು. ನೋಡಿ, ಇಷ್ಟ ಆದರೆ ಟ್ರೈ ಮಾಡಿ ಮಾಡೋಣ ಅಂತ ರೆಡಿ ಮಾಡ್ಕೊಳೋಕ್ಕೆ ಈ ಕಡೆ ಲತುಡಿ ಮಣೆಯನ್ನು ಕೂಡ ಚೆನ್ನಾಗಿ ತೊಳೆದಿಟ್ಕೊಂಡು ರೆಡಿ ಮಾಡಿಟ್ಕೊಂಡೆ. ನಾನು ಕವರ್ನ ಬಿಸಾಕಲ್ಲ, ಆಯಿಲ್ನ ಯೂಸ್ ಮಾಡಿದ ಮೇಲೆ ಕವರ್ ಬಿಸಾಕಲ್ಲ. ಈ ರೀತಿ ತಾಲಿಪಟ್ಟು ಮಾಡೋಕ್ಕೆ ಯೂಸ್ ಮಾಡ್ತೀನಿ. ನಾವು ಫಾರ್ಚೂನ್ ಸನ್ಫ್ಲವರ್ ಆಯಿಲ್ನೇ ಯೂಸ್ ಮಾಡೋದು. ನೀವು ಯಾವುದು ಯೂಸ್ ಮಾಡ್ತೀರಾ ಅಂತ ಕಮೆಂಟ್ ಹಾಕಿ. ಅಷ್ಟರೊಳಗೆ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡ್ತು. ಸೊ ಒಂದು ಲೋಟ ರಾಗಿ ಮಾಲ್ಟ ಇಟ್ಕೊಂಡಿದ್ನಲ್ಲ, ಸೊ ಕುಡಿಯೋಣ, ತುಂಬ ಹೊತ್ತು ನನಗೆ ಹೊಟ್ಟೆ ಹಸಿವು ತಡ್ಕೊಂಡಿರೋಕ್ಕಾಗಲ್ಲ ಮೊದಲಿನ ಥರ. ಸೊ ಸ್ನಾನ ಮಾಡ್ದಂಗೆ ತಿಂಡಿ ತಿನ್ನಲ್ಲ, ಅದು ನಮ್ಮ ಮನೆಯ ಸಂಪ್ರದಾಯ. ಯಾವಾಗೂ ನಾನು ಕೂಡ ನಡೆಸ್ಕೊಂಬಂದಿದ್ದೀನಿ ಅದನ್ನು. ಸೊ ಹಾಗಾಗಿ ರಾಗಿ ಮಾಲ್ಟು ಕುಡಿಯೋಣ ಅಂತ ಹೇಳಿ ಕುಡಿದೆ. ಸೊ ಅಷ್ಟರಲ್ಲಿ ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗಿದ್ದರು. ನನಗೆ ಬಿಸಿ ಬಿಸಿ ಸ್ವಲ್ಪ ಬೇಸಿಗೆ ಅಲ್ವಾ, ಬಿಸಿ ಬಿಸಿದು ಬೇಡ ಮಾಡಿಟ್ಕೊಳ್ಳೋಣ, ಮತ್ತೆ ಅವ್ರಿಗೆ ಮಾಡಿಕೊಟ್ಟು ಅವ್ರಿಗೆ ಬಿಸಿ ಬಿಸಿದೇ ಬೇಕು. ಅವ್ರು ಸ್ನಾನಕ್ಕೆ ಹೋಗಿ ಪೂಜೆ ಮಾಡಿದ್ಮೇಲೆ ನಾನು ಮಾಡಿಕೊಡೋದು. ನಾವು ಅಟ್ಲೀಸ್ಟ್ ನನ್ನವಾದರೂ ಮಾಡಿಟ್ಟೋಗೋಣ, ಲೈಟಾಗಿ ಬೇಕಿದ್ರೆ ಆಮೇಲೆ ಬಿಸಿ ಮಾಡ್ಕೋಬೋದು ಅಂತ ಹೇಳಿ ಈ ಕಡೆ ಮಾಡಿಟ್ಟೆ. ಹಂಚು ಕಾಯಕ್ಕಿಟ್ಟಿದ್ದೆ. ಸೊ ಎಣ್ಣೆ ಹಾಕಿಬಿಟ್ಟು <clears throat> ಚೆನ್ನಾಗಿ ಈ ರೀತಿ ಲಟ್ಟಿಸಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ. ಸೊ ಈ ರೀತಿ ಲಟ್ಟಿಸಿ ಈ ಮೆಂತ್ಯ ರೊಟ್ಟಿನ ಎಣ್ಣೆ ಎರಡೂ ಮುಖ ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. ಎಷ್ಟು ನಿಮಗೆ ತುಂಬ ಗರಿ ಗರಿ ಬೇಕು ಅಂದರೆ ಸಣ್ಣ ಉರಿಲಿಟ್ಕೊಂಡು ಬೇಯಿಸ್ಕೊಂಡ್ರೆ ಗರಿ ಗರಿ ಆಗುತ್ತೆ. ಈ ರೊಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ವಾವ್, ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂದರೆ. ಕೊಬ್ಬರಿ ಚಟ್ನಿ ಇಷ್ಟ ಆಪ್ಷನಲ್, ಕೊಬ್ಬರಿ ಚಟ್ನಿ ಇಷ್ಟ ಆದರೆ ಹಾಕ್ಕೊಳ್ಳಿ, ಮಾಡ್ಕೊಳ್ಳಿ, ಇಲ್ಲಾಂದರೆ ಆಪ್ಷನ್ ನಾನು ಮಾಡ್ಕೊಂಡಿಲ್ಲ. ಯಾಕೆ ಅಂದರೆ ಸೊ ಯಾಕೋ ಬೇಡ ಅಂದರು ನಮ್ಮ ಮನೆಯವರು. ಸೊ ತುಪ್ಪ ಹಾಕ್ಕೊಂಡೇ ತಿಂತೀನಿ ಅಂತ ಹೇಳಿ ಅಂದರು. ಸೊ ಹಾಗಾಗಿ ಬೇಡ ಅಂದೆ. ಸೊ ಒಂದೆರಡು ಮಾಡಿದೆ ನಾನು. ಒಂದು ಫೈನಲಿ ರೊಟ್ಟಿ ಈ ರೀತಿ ರೆಡಿ ಆಯಿತು. ಅಷ್ಟರೊಳಗೆ ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತಾಯಿದ್ರು. ಸೊ ಅವರೇ ಪೂಜೆ ಮಾಡಿಬಿಡ್ತಾರೆ. ಅಷ್ಟರೊಳಗೆ ನಾನು ಕೂಡ ಸ್ನಾನ ಮಾಡ್ಕೊಂಬರ್ತೀನಿ. ಇನ್ನೊಂದು ಲಟ್ಸಿಟ್ಟಿದ್ನಲ್ಲ, ಸೊ ಇದು ಸ್ವಲ್ಪ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾರಲ್ವ ಕೆಲವೊಂದು ಟೈಮು ಜಾಸ್ತಿ ಇದ್ದಾಗ ಅವರಿಗೂ ಟೈಮ್ ಆಗುತ್ತೆ ಅಂತೇಳಿ ಬೇಸ್ರಿ ಅಂತ ಹೇಳಿ ಹೋದೆ. ಸ್ನಾ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಬಂದೆ ನಾನು.
ಅವ್ರು ಬೇಯಿಸೋದ್ರೊಳಗೆ ಹೋಗಿ ಸ್ನಾನ ಮಾಡ್ಕೊಂಬಂದು, ನಮ್ಮ ಮನೆ ಸಂಪ್ರದಾಯ ಪೂಜೆ ಮಾಡ್ಕೊಂಡು ಸ್ನಾನ ಮಾಡ್ಕೋದಲ್ಲೇ ನಾವು ತಿಂಡಿ ತಿನ್ನಲ್ಲ, ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟರೊಳಗೆ ನಮ್ಮ ಮನೆಯವ್ರು ಕೂಡ ಬೇಯಿಸಿದ್ರು. ನಾ ಇನ್ನು ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿ ನಾನು ಪೂಜೆ ಲಿಂಗ ಪೂಜೆ ಮಾಡಿಕೊಂಡು ದೇವ್ರಿಗೆ ಊದ್ಬತ್ತಿ ಬೆಳಗಿ ನಮ್ಮನ್ನು ಕಾಪಾಡಪ್ಪ ದೇವರೇ ಒಳ್ಳೇದು ಮಾಡು ಅಂತ ಬೇಡ್ಕೊಂಡು ಲೈಟಾಗೆ ಎದ್ದು ಬಂದೆ. ಅಷ್ಟರಲ್ಲಿಗೆ ತಿಂಡಿ ಮುಗಿಸ್ಕೊಂಡ್ವಿ. ಆಮೇಲೆ ಮಧ್ಯಾಹ್ನ ನಮ್ಮ ಮನೆಯವ್ರು ಊಟಕ್ಕೆ ಬಂದಿದ್ದರು. ಅಷ್ಟೊತ್ತಿಗೆ ನನ್ನ ಮಗಳು ಸ್ಕೂಲಿಂದನೂ ಕೂಡ ಬಂದಿದ್ಲು. ಸ್ವಲ್ಪ ಲೇಟಾಗೇ ಬರ್ತಾರೆ, ಅವಳ ಮಗಳು ನೋಡಬೇಕಲ್ವ ಅವರು. ಹಾಗಾಗಿ ಸೊ ಫ್ರೀ ಟೈಮ್ ಇತ್ತು, ಏನಾದರೂ ಮಾಡೋಣ ಅಂತ ಹೇಳಿ ಲಕ್ಷ್ಮೀ ಮುಖ, ಕಳಶದ ಬಟ್ಲು ಅದೆಲ್ಲ ವಾಶ್ ಮಾಡಿ ತುಂಬ ದಿನ ಆಗಿತ್ತು. ಅಂದರೆ ನಾವು ಈ ರೀತಿ ಅವಾಗವಾಗ ಕ್ಲೀನ್ ಮಾಡಿ ಇಟ್ಕೋತೀವಿ. ಏನಪ್ಪ ಅಂತ ಹೇಳಿದರೆ ಒಂದು ಟಿಪ್ಸ್ ನೋಡಿ, ಈ ರೀತಿ ವಿಭೂತಿ ಪೌಡ್ರ್ ಹಚ್ಬಿಟ್ಟು ಪೌಡ್ರ್ ಮಾಡ್ಕೋಬೇಕು. ವಿಭೂತಿ ಇರುತ್ತಲ್ಲ, ಒಳ್ಳೆ ವಿಭೂತಿ ತೊಗೋಬೇಕು. ಅದು ಇದು ಬೇರೆ ಥರ ಇರುತ್ತೆ, ಅದು ತೊಗೋಬೇಡಿ. ಒಳ್ಳೆ ವಿಭೂತಿ ಅಂತ ಕೇಳಿದರೆ ಕೊಡ್ತಾರೆ. ಅದು ತೊಗೊಂಡು ಪೌಡ್ರನ್ನೆಲ್ಲ ಮಾಡಿಕೊಂಡು ಈ ರೀತಿ ಕಾಟನ್ ತೊಗೊಂಡು ಚೆನ್ನಾಗಿ ಒಂದು ಕಡೆಯಿಂದ ಪ್ರೆಸ್ ಮಾಡಿ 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 ಉಜ್ಜಬೇಕು. ಈ ರೀತಿ ಮಾಡಿದರೆ ವೈಟ್ ಆಗುತ್ತೆ. ಮತ್ತು ನನ್ನ ಮಗಳು ಕೂಡ ಇದ್ಲಲ್ವ, ನನ್ನ ಮಗಳು ಕೂಡ ಎಲ್ಪ್ ಮಾಡ್ತಾಯಿದ್ಲು. ಅವಳಿಗೂ ಈ ಥರ ಎಲ್ಲ ಮಾಡಬೇಕು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಮಾಡ್ತಾಯಿದ್ಲು. ನೋಡಿ, ಉಜ್ಜುತ್ತಾ ಉಜ್ಜುತ್ತಾ ಕೈ ಕೂಡ ಎಷ್ಟು ಕಪ್ಪಾಗಿದೆ, ಅದರಲ್ಲಿರೋ ಕಪ್ಪಾಗಿರೋ ಅಂಶ ಎಲ್ಲ ಬರುತ್ತೆ. ನನ್ನ ಮಗಳು ಕೂಡ ಎಷ್ಟು ಫಾಸ್ಟಾಗಿ ಮಾಡ್ತಾಯಿದ್ದಾಳೆ ನೋಡಿ. ವೀಡಿಯೋ ಮಾಡ್ತೀನಿ ಅಂದ ತಕ್ಷಣ ಹಂಗೆ ಹಂಗೆ ಕೈ ಫಾಸ್ಟ್ ಓಡ್ತಾಯಿದೆ. ಫೈನಲಿ ಲಕ್ಷ್ಮಿ ಮುಖ ನೋಡಿ ఏ ರೀತಿ ಆಯಿತು ಅಂತೇಳಿ. ಇದೇ ರೀತಿ ಇರುತ್ತೆ. ಇದೇ ರೀತಿ ಬಾಕ್ಸಲ್ಲಿ ಬಾಕ್ಸಲ್ಲಿ ಹೇಗೆ ಇಡಬೇಕು ಇದನ್ನು ಫೈನಲಿ ಮಾಡಿ ಅಂತ ಹೇಳಿ ಕೂಡ ತೋರಿಸ್ತೀನಿ ನಾನು. ಸೊ ನೋಡಿ, ಈ ರೀತಿ ಫೈನಲ್ಲೇ ಕಳಸು ಬಟ್ಲು ಚೆಂಬು ಕೂಡ ಇತ್ತಲ್ವ, ಅದನ್ನು ಕೂಡ ತೋ <clears throat> clean ಮಾಡ್ತಾಯಿದ್ರು ನಮ್ಮ ಮನೆಯವರು. ಪೌಡ್ರನ್ನೆಲ್ಲ ಹಾಕ್ಬಿಟ್ಟು ವಿಭೂತಿ ಪೌಡ್ರ್ ಮಾಡಿ ಚೆನ್ನಾಗಿ ಉಜ್ತಾಯಿದ್ರು. ನನ್ನ ಮಗಳು ನಾನು ಸ್ವಲ್ಪ ಉಜ್ತೀನಿ ಲಕ್ಷ್ಮಿನ ತೋರಿಸ್ತೀನಿ ನೋಡಿ ಕಪ್ಪು ಬಂತು ಅಂತೇಳಿ ಮತ್ತೆ ಮತ್ತೆ ತೋರಿಸ್ತಾ ಇದ್ಲು. ಸೊ ಅಷ್ಟರೊಳಗೆ ನಮ್ಮ ಮನೆಯವರು ಚೆಂಬು ದೀಪ ಎಲ್ಲ ಈ ರೀತಿ ಮಾಡಿಡಿ. ನಿಜವಾಗ್ಲೂ ಹೇಳ್ತಿದ್ದೀನಿ, ಈ ಟಿಪ್ಸ್ ತುಂಬ ಚೆನ್ನಾಗಿದೆ. ಏನೂ ಆಗಲ್ಲ, ಎಷ್ಟು ದಿನ ನೀವು ಇಟ್ಟರೂ ಕಪ್ಪಾಗುತ್ತೆ. ಕೆಲವೊಬ್ಬರು ಬೆಳ್ಳಿ ಕಪ್ಪಾಗುತ್ತೆ, ಹೇಗೆ ಮಾಡಬೇಕು ಹೇಗೆ ಮಾಡಬೇಕು ಹೇಗೆ ಇಡಬೇಕು ಅಂತ ಒಂದೊಂದು ಸತಿ ಯೋಚನೆ ಆಗಿಬಿಡುತ್ತೆ. ನಾವು ಮಾತ್ರ ಇದೇ ರೀತಿ ಇಡೋದು. ನೀವು ಯಾವ ರೀತಿ ಲಕ್ಷ್ಮೀ ಫೋಟೋ ಬೆಳ್ಳಿ ಐಟಮ್ಸ್ನ ಯಾವ ರೀತಿ ಇಡ್ತೀರಾ ಅಂತೇಳಿ. ಸೊ ನೋಡಿ, ಫೈನಲಿ ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು ವಿಭೂತಿಲೆಲ್ಲ ಪೌಡ್ರ್ ಮಾಡಿಕೊಂಡು ಪ್ರತಿಯೊಂದು ಸ್ಪೇ ಇದರಲ್ಲೂ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಮಾಡಿ ತೆಗ್ದಷ್ಟು ತೆಗ್ದಷ್ಟು ಬ್ಲ್ಯಾಕ್ ಅಂಶ ಬರುತ್ತೆ, ಕಪ್ಪಾಗಿರುತ್ತಲ್ವ ಬೆಳ್ಳಿ. ಸೊ ಒಂದು ಮಂತ್ ಆಗಿತ್ತು ಅಲ್ಲೇ ನಾವು ಕ್ಲೀನ್ ಮಾಡಿರಲಿಲ್ಲ. ಒಂದು ಆವಾಗವಾಗ ಅಂದರೆ ಒಂದು ತ್ರೀ ಫೋರ್ ಮಂತಿಗೆ ಕ್ಲೀನ್ ಮಾಡ್ಕೊತಾ ಇದ್ದರೆ ಚೆನ್ನಾಗಾಗುತ್ತೆ. ಚೆನ್ನಾಗಂದರೆ ಬೆಳ್ಳಿ ಹಾಳಾಗಲ್ಲ. ಅದೊಂದು ಪ್ರಾಫಿಟ್ಟು. ನೋಡಿ, ಫೈನಲಿ ಈ ಥರ ಲಕ್ಷ್ಮಿ ಕ ಮುಖ ಪಳಪಳ ಅನ್ನೋಕ್ಕೆ ಸ್ಟಾರ್ಟ್ ಆಯಿತು.
ಹಾಗೆಯೇ ನಮ್ಮ ಮನೆಯವರು ಚಂಬಲ್ಲಿ ನೋಡು ಈ ರೀತಿ ಎಷ್ಟೊಂದು ಬಂದಿದೆ, ಕ್ಲೀನ್ ಮಾಡಬೇಕಿತ್ತು ಎಷ್ಟೊಂದು ದಿನ ಅಂತೇಳಿ ಹೇಳ್ತಾಯಿದ್ರು. ನಮ್ಮ ಮನೆಯವ್ರು ಇಂಥ ಕೆಲಸ ಮಾಡೋಕ್ಕೆ ಸ್ವಲ್ಪ ಎಲ್ಪ್ ಮಾಡ್ತಾರೆ. ಹೀಗೆ ಎಲ್ಪ್ ಮಾಡ್ತಾಯಿದ್ರೆ ನಾವು ಈ ರೀತಿ ಖುಷಿ ಖುಷಿಯಾಗಿ ಅಪ್ಪ ಮಗಳು ನಾನು ಜೊತೆಗೆ ಆದಷ್ಟು ಇಂಥ ವರ್ಕುಗಳು ಮಾಡ್ಬೇಕಾರೆ ಪ್ರತಿಯೊಂದು ಕೆಲಸದಲ್ಲಿ ನನ್ನ ಮನೆಯವರು ನನಗೆ ಎಲ್ಪ್ ಮಾಡ್ತಾರೆ. ಸೊ ಆ ವಿಚಾರದಲ್ಲಿ ನಾನು ಲಕ್ಕಿ ಅಂತ ಹೇಳ್ತೀನಿ. ನನ್ನ ಮಗಳು ಕೂಡ ಯಾವುದೇ ಒಂದು ಕೆಲಸ ನಾವೇನಾದರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ನಾನು ಮಾಡ್ತೀನಿ ಅನ್ನೋದೇ ಅವಳಿಗೆ ಇಷ್ಟ. ಸೊ ಫೈನಲಿ ಕ್ಲೀನ್ ಮಾಡಿದರು. ಹಾಗೆ ಈ ರೀತಿ ಕಾಟನ್ ತೊಗೊಂಡು, ಕಾಟನ್ನು ಬೇರೆ ಕಾಟನ್ ಇತ್ತಲ್ವ, ಅದನ್ನಲ್ಲಿ ಕಾಟನಲ್ಲಿ ಇದು ಮಾಡ್ತೀವಿ. ನನ್ನ ಮಗಳು ಇನ್ನೊಂದು ಸ್ವಲ್ಪ ವೀಡಿಯೋ ಮಾಡ್ಕೊ, ಇನ್ನೊಂದು ಸ್ವಲ್ಪ ವೀಡಿಯೋ ಮಾಡ್ಕೊ ಅಂದು ಲೆಂತಿ ಲೆಂತಿಯಾಗಾಯಿತು ನೋಡಿ. ಈ ರೀತಿ ಕ್ಲೀನ್ ಆಯಿತು. ಧೂಳು ನೋಡಿ ಎಷ್ಟಿದೆ ಅಂತ ನೋಡಿ, ಕಪ್ಪಾಗಿದೆ ಹತ್ತಿ. ಈ ರೀತಿ ಕಾಟನ್ ಹತ್ತಿ ಅಂಗಡೀಲಿ ಮೆಡಿಕಲ್ ಶಾಪಲ್ಲೆಲ್ಲ ಸಿಗುತ್ತೆ, ತೊಗೊಂಬನ್ನಿ. ತೊಗೊಂಬಂದು ಈ ರೀತಿ ಕಾಟನ್ ಹತ್ತಿಲಿ ಇದನ್ನು ಲಕ್ಷ್ಮಿ ಮುಖ ಕ್ಲೀನ್ ಮಾಡಿದ್ವಲ್ಲ ನಾವು, ಈ ರೀತಿ ಫೋಲ್ಡ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಡಚಬೇಕು. ನಿಮ್ಗೆ ಎಷ್ಟು ಬೇಕೋ, ತುಂಬ ಬೇಡ, ತುಂಬ ಬೇಡ, ಅದು ಮುಚ್ಚಂಗಷ್ಟೆ ಒಂದು. ನೋಡಿ ನಮ್ಮ ಮನೆಯವ್ರು ಇವಾಗ ತಗೋತಾರೆ, ತೊಗೊಂಡು ತೋರಿಸ್ತಾರೆ ನೋಡಿ. ಎಷ್ಟು ಬೇಕೋ ಅಷ್ಟು ತೊಗೊಂಡು ಕೈಯಲ್ಲೇ ಕಿತ್ತರೆ ಬರುತ್ತೆ ಹತ್ತಿ, ತುಂಬ ಮೆತ್ತಗಿರುತ್ತಲ್ವ. ಅದನ್ನು ತಗೊಂಡು ಎಷ್ಟು ಲಕ್ಷ್ಮಿ ಮುಖ ಎಷ್ಟು ಹಿಡಿಸುತ್ತೋ ಅಷ್ಟನ್ನು ಅಷ್ಟೇನ ತಗೊಂಡು ಹತ್ತಿ. ಅದು ತುಂಬ ದಪ್ಪ ಇರುತ್ತೆ, ತೆಳುವಾದರೆ ಸಾಕು, ತೆಳುವಾದರೆ ಸಾಕು. ಅದು ಹಾಗೇ ಇಟ್ಬಿಟ್ರೆ ಅಲ್ಲಿ ಇಲ್ಲಿ ಸ್ಕ್ರ್ಯಾಚ್ ಆಗುತ್ತೆ, ಹಾಗೆ ಗಾಳಿ ಹೋಗುತ್ತೆ, ಧೂಳು ಕೂರುತ್ತೆ, ಮತ್ತೆ ಕಪ್ಪಾಗುತ್ತಲ್ವ. ಸೊ ಹಾಗಾಗಿ ಈ ರೀತಿ ನೋಡಿ, ಈ ರೀತಿ ಕ್ಲೋಸ್ ಮಾಡಬೇಕು. ಪೂರ್ತಿ ಪ್ಯಾಕ್ ಮಾಡಿಬಿಟ್ಟು ಅದನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಮುಗೀತು ನೋಡಿ. ಇಷ್ಟೇ, ಒಂದು ಬಾಕ್ಸಲ್ಲಿ ಹಾಕಿ ನೀವೆಲ್ಲಿ ಇಡ್ತೀರಾ. ಸೊ ನನ್ನ ಮಗಳು ನೋಡಿ ಆ ದೀಪಕ್ಕೆ ಎಷ್ಟು ಕಾಟನ್ ತಗೊಂಡಿದ್ದಾಳೆ ಅಂತ. ಹೀಗೇ ಏನಾದರೂ ತರಲೆ ಮಾಡ್ತಾನೆ ಇರ್ತಾಳೆ, ಮಾಡ್ತಾನೆ ಇರ್ತಾಳೆ ನೋಡಿ. ಅವಳ ಕೈ ಸುಮ್ಮನೆ ಇರಲ್ಲ ಇಂಥವೇನಾದರೂ ಕೆಲಸ ಮಾಡ್ಬೇಕಾರೆ. ನೋಡಿ ನಾನು ಇನ್ನೊಂದು ಮಾಡ್ತೀನಿ ಅಂಥೇಳಿ ಆ ಕಾಟನ್ ತಗೊಂಡು ಮಾಡ್ತಾಯಿದ್ದಾಳೆ. ಸೊ ಫೈನಲಿ ಎಲ್ಲನೂ ಕ್ಲೀನ್ ಆಯಿತು. ಬೆಳ್ಳಿ ಚೆಂಬು, ಬೆಳ್ಳಿ ಕಳಸ, ಹಾಗೆಯೇ ಬೆಳ್ಳಿ ಮುಖ, ದೀಪ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ವಿ ಅವತ್ತು ಮಧ್ಯಾಹ್ನ. ಅಷ್ಟರೊಳಗೆ ನಾನು ಅಡುಗೆ ಮನೆನಾದರೂ ಕ್ಲೀನ್ ಮಾಡ್ಕೊಂಬಿಡೋಣ, ತುಂಬ ದಿನ ಆಗಿತ್ತು ಗಲೀಜು ಗಲೀಜಿಗೆ ಈರುಳ್ಳಿ ಅದೆಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಬೆಳ್ಳುಳ್ಳಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೆ. ಫೈನಲಿ ನೋಡಿ ಎಲ್ಲಿ ಬೇಕಲ್ಲೇ ಅಳ್ಕೊಂಡು ಕೂತ್ಕೊಂಡಿದ್ದೆ. ಅದೆಲ್ಲ ಕೆಲಸ ಆದಮೇಲೆ ಸಂಜೆ ಯಾಕೋ ಮಾಡಬೇಕು ಕ್ಲೀನ್ ಅನ್ನಿಸ್ತು ಇಷ್ಟು ಸಡನ್ನಾಗಿ. ಅಷ್ಟೊತ್ತಿಗೆ ಪಾತ್ರೆನೆಲ್ಲ ತೊಳ್ಕೊಂಡು ಈ ಕಡೆ ಬಂದೆ. ಸೊ ಯಾಕೋ ಕೆಳಗೆ ಗಲೀಜಾಗಿದೆ ಅನಿಸ್ತು, ಕ್ಲೀನ್ ಮಾಡಿಕೊಂಡೆ. ಫೈನಲಿ ಈ ರೀತಿ ಸಂಜೆ ಕ್ಲೀನ್ ಮಾಡಿ ಮುಗಿಸಿದೆ, ಈ ರೀತಿ ಆಯಿತು. ಹಾಗೆ ರಾತ್ರಿ ರೊಟ್ಟಿ ಇದ್ವು, ನೈಟ್ ಊಟಕ್ಕೆ ರೊಟ್ಟಿ ಮಾಡಿದ್ನಲ್ಲ ಬೆಳಗ್ಗೆ ರೊಟ್ಟಿ ಎಲ್ಲ, ಮಧ್ಯಾಹ್ನ ಮತ್ತೆ ಸ್ವಲ್ಪ ರೊಟ್ಟಿ ಮಾಡಿಕೊಂಡೆ, ಸಾರಿ. ಹಾಗೆಯೇ ಅದಕ್ಕೆ ಒಂದು ಸಲಾಡ್ ಮಾಡಿಬಿಡೋಣ ಅಂತ ಹೇಳಿ ಮ ರಾತ್ರಿ ಊಟಕ್ಕೆ ರೊಟ್ಟಿ ಮಾಡಿಕೊಂಡೆ, ಮತ್ತು ಸಲಾಡ್ ಮಾಡೋಣ ಅಂತೇಳಿ ಮಾಡಿಕೊಂಡು ಫೈನಲಿ ಊಟ ಮಾಡಿ ಇವತ್ತಿನ ಲಾಗ್ ಇಷ್ಟೇ.